ಅಮ್ಮ ಇದು.
ನಮಸ್ತೆ, welcome back to Suprithadawan kannada Vlogs. ಇವತ್ತು ನಾನು ಲಾಗ್ ಅಪ್ಲೋಡ್ ಮಾಡ್ತಾ ಇರೋದು ಸಂಡೇ ಲಾಗು. ಸೊ ಸಂಡೇ ಹೇಗೆಲ್ಲ ಟೈಮ್ ಸ್ಪೆಂಡ್ ಆಯಿತು, ಸೊ ಎಲ್ಲಿಗೆಲ್ಲ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಎಲ್ಲದನ್ನು ಈ ಲಾಗಲ್ಲಿ ನೀವು ನೋಡ್ಬೋದು. ಸೊ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ಚಾನಲಲ್ಲಿ ಆಲ್ರೆಡಿ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ಹೋಗಿ ವಿಸಿಟ್ ಮಾಡಿ, ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಫ್ರೈಡೇ ಹಾಗೆ ಸ್ಯಾಟರ್ಡೆ ಗೌರಿ ಗಣೇಶ ಹಬ್ಬ ಇತ್ತಲ್ವ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸೊ ಹಾಗಾಗಿ ನಾವು ಸ್ಯಾಟರ್ಡೆ ಇಲ್ಲಿ ಅತ್ತೆ ಮನೆಯಲ್ಲಿ ಹಬ್ಬ ಮುಗಿಸ್ಕೊಂಡು ನಾವು ಊರಿಗೆ ಹೋದ್ವಿ. ಸೊ ಅಲ್ಲಿ ಎಲ್ಲ ಮುಗಿಸ್ಕೊಂಡು ಸಂಡೇ ನಾವು ಬೆಳಗ್ಗೆ ಊರಲ್ಲಿ ಗಣಪತಿ ಇಟ್ಟಿದ್ರು, ಹಾಗಾಗಿ ಗೌರಿ ಗಣೇಶನ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಊರೊಳಗಡೆ ಹೋಗಿದ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು, ಹಾಗೆ ಮುದ್ದ ಕೂಡ ಇದ್ದರು ಗೌರಿ ಗಣೇಶ. ಸೊ ಅದ್ರದ್ದೊಂದಷ್ಟು ವೀಡಿಯೋಸ್ಗಳನ್ನು ತಗೊಂಡು ದೇವರಿಗೊಂದು ನಮಸ್ಕಾರ ಮಾಡಿ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಹಾಗೆ ನನ್ನನ್ನು ಮರಿಬೇಡ, ನನಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಹಾಗೆ ನಮ್ಮೂರಲ್ಲಿ ಒಂದು ರೌಂಡ್ ಹಾಕ್ಕೊಂಡೆ. ಸೊ ನೋಡಿ ನಮ್ಮೂರು ಹೇಗಿದೆ ಅಂತ ಅಂದ್ಬಿಟ್ಟು ಬನ್ನಿ, ನಮ್ಮ ಹಳೆ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ನಾನು ಆಲ್ರೆಡಿ ತುಂಬ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ನೋಡಿಲ್ಲ ಅಂದವ್ರು ಇನ್ನೊಂದು ಸಲ ನೋಡಿ. ನೋಡಿ ಅಲ್ಲೇ ಗ್ರೀನ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಸೊ ಇದೇ ನಮ್ಮ ಹಳೆ ಮನೆ. ತುಂಬಾ ಮೆಮೊರೀಸ್ ಇದೆ, ನಾನು ಹುಟ್ಟು ಬೆಳೆದಿದ್ದಂತಹ ಮನೆ. ಸೊ ನೋಡಿದ್ರೆ ಒಂದು ಫೀಲಿಂಗ್ ಬರುತ್ತೆ, ಒಂದು ಎಮೋಷನ್ಸ್ ಕನೆಕ್ಟ್ ಆಗುತ್ತೆ, ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ನಾವು ಬಾಳುಪೇಟೆಗೆ ಹೋಗಬೇಕಿತ್ತು. ಅಲ್ಲಿ ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳು ಮನೆಯಲ್ಲಿ ಹಬ್ಬ ಇತ್ತು, ಗೌರಿ ಗಣೇಶ ಹಬ್ಬ. ಈಗ ನಾವು ಹೇಗೆ ಪಕ್ಷಕ್ಕೆ ಎಡೆ ಇಟ್ಟು ಹಿರಿಯರಿಗೆಲ್ಲ ಪೂಜೆ ಮಾಡ್ತೀವಿ, ಹಾಗೆ ಅವರು ಗೌರಿ ಹಬ್ಬದಲ್ಲಿ ಮಾಡ್ತಾರೆ. ಸೊ ನಾವು ಈಗ ಬಾಳುಪೇಟೆ ಕಡೆಗೆ ಹೊರಟ್ವಿ. ಊರಿಂದಲೇ ಡೈರೆಕ್ಟ್ ಬಾಳುಪೇಟೆಗೆ ಹೋದ್ವಿ. ಬನ್ನಿ ಈಗ ಅಲ್ಲೆಲ್ಲ ಹೇಗಿತ್ತು, ನಾನ್ ವೆಜ್ ಇತ್ತು ಊಟ. ಸೊ ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಸೆಲೆಬ್ರೇಷನ್ ಆಯಿತು, ಹಾಗೆ ಒಂದು ಪಾಪುದು ಬರ್ತಡೇ ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಅದು ಯಾರು ಏನು ಎಲ್ಲದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾವು ಹೊರಟಾಗ ಬಿಸಿಲಿತ್ತು, ಬಟ್ ಹೋಗ್ತಾ ಹೋಗ್ತಾ ಬಾಳುಪೇಟೆ ಅಂದರೆ ಆಲ್ಮೋಸ್ಟ್ ಮಲೆನಾಡಲ್ವ, ಸೊ ಸ್ವಲ್ಪ ಮೋಡ ಥರ ಆಯಿತು. ಆಮೇಲೆ ಸಣ್ಣಗೆ ಮಳೆ ಬರೋದಕ್ಕೆ ಶುರುವಾಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಇಂಪ್ರೂವ್ ಮಾಡಿದ್ದಾರೆ ರೋಡ್ ಅಂತ ಅಂದರೆ. ಈಗೆಲ್ಲ ಬೈಪಾಸ್ ಮಾಡಿದ್ದಾರೆ, ಪಾಳ್ಯ ಬೈಪಾಸ್ ಇರ್ಬೋದು, ಹಾಗೆಯೇ ಮಂಗಳೂರು ಹೈವೇ ಎಲ್ಲ ನೀಟಾಗಿ ಮಾಡಿದ್ದಾರೆ. ಮುಂದಕ್ಕೆ ಗೊತ್ತಿಲ್ಲ ನನಗೆ, ಬಾಳುಪೇಟೆ ತನಕ ರೋಡ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ನಾವೀಗ ಮನೆಗೆ ರೀಚ್ ಆದ್ವಿ. ಎಲ್ಲ ರಿಲೇಟಿವ್ಸು ಬರ್ತಾ ಇದ್ದರು. ಸೊ ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಅಂದರೆ ಅಲ್ಲೆಲ್ಲ ದವನ್ಗೆ ಸ್ವಲ್ಪ ಕೆಲಸ ಇರುತ್ತೆ ಅಲ್ವಾ. ಸೊ ನಾನ್ ವೆಜ್ ಅಂತ ಅಂದರೆ ಹುಡುಗರೆಲ್ಲ ಒಂದು ಕಡೆ ನಿಂತ್ಕೊಬಿಡ್ತಾರೆ ನಾನ್ ವೆಜ್ ಮಾಡೋದಕ್ಕೆ. ಸೊ ಲೇಡೀಸ್ ಎಲ್ಲ ರುಬ್ಕೊಡೋದು, ಸೊ ಅದು ಹೆಲ್ಪ್ ಮಾಡೋದು, ಸೊ ಆ ರೀತಿ. ಸೊ ಇಲ್ಲಿ ಜೆಂಟ್ಸು ಕೂಡ ಅಡುಗೆಗೆ ನಿಂತ್ಕೊತಾರೆ, ಲೇಡೀಸ್ ಕೂಡ ಅಡುಗೆಗೆ ನಿಂತ್ಕೊತಾರೆ. ಹಾಗಾಗಿ ತುಂಬ ಬೇಗ ಆಗುತ್ತೆ, ತುಂಬ ಏನೂ ಕಷ್ಟ ಅಂತಲೂ ಅನ್ಸೋದಿಲ್ಲ. ಸೊ ನೀಟಾಗಿ ಎಲ್ಲ ಮಾಡಿ ಮುಗಿಸ್ತಾರೆ. ಸೊ ನಮ್ಮ ಮನೆಯವರು ಈಗ ಮಟನ್ ಎಲ್ಲ ಕಟ್ ಮಾಡೋದಕ್ಕೆ, ಅಲ್ಲೆಲ್ಲ ಅಡುಗೆ ಮಾಡೋದಕ್ಕೆ ಬಟ್ಟೆ ಹಾಕ್ಕೊಂಡು ಚೇಂಜ್ ಮಾಡಿಕೊಂಡು ಈಗ ರೆಡಿಯಾಗಿ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ರೂಪಕ್ಕ ಅವರು ಚಕ್ಲಿ, ಕೋಡ್ಬಳೆ, ಹಾಗೆಯೇ ವಡೆ, ಗಜ್ಜಿಕಾಯಿ ಎಲ್ಲ ಮಾಡಿದರು, ಅದನ್ನು ತಿನ್ನೋದಕ್ಕೆ ಕೊಟ್ಟರು. ಸೊ ಅದನ್ನು ತಿಂತಾ ಕೂತಿದ್ದೀವಿ. ಇಲ್ಲೆಲ್ಲ ನೋಡ್ಬೋದು, ನಮ್ಮ ಅತ್ತೆ ಇದ್ದಾರೆ, ಚಿಕ್ಕಮ್ಮ, ದೊಡ್ಡಮ್ಮ, ಹಾಗೆಯೇ ರೇಖಕ್ಕ, ತುಂಬ ಜನ ಇದ್ದಾರೆ. ಇಲ್ಲಿ ಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ ಫ್ರೆಶ್ ಅಪ್ ಆಗಿ. ಸೊ ಬನ್ನಿ, ಈಗ ನಾನು ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ಇದು ಟೆರೆಸ್ ಮೇಲೆ. ಸೊ ಇಲ್ಲಿ ಅಡುಗೆ ಮಾಡ್ತಿರುವಂತಹ ಜಾಗ. ಸೊ ಇಲ್ಲೆಲ್ಲ ಚಿಕನ್ನು, ಮಟನ್ನು, ಹಾಗೆಯೇ ಬೋಟಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವರು ಆಲೂರು ಚಿಕ್ಕಪ್ಪ ಅಂತ. ಹಾಗೆಯೇ ಇಲ್ಲಿ ಮಕ್ಕಳು ನೀವು ನೋಡಿರ್ಬೋದು, ಆಶಿ ನೋಡಿರ್ತೀರ. ಇನ್ನೊಬ್ಬರು ಭಗತಣ್ಣ ಹಾಗೆ ಸಂಪ್ರೀತಕ್ಕ ಅಂತ ಇದ್ದಾರೆ. ಇಲ್ಲಿ ಬ್ಲೂ ಕಲರ್ ಶರ್ಟ್ ಇದ್ದಾರಲ್ಲ, ಅವ್ರ ಮಗಳು. ಸೊ ಅವಳ ಹೆಸರು ಪುಷ್ಯಮಿ. ನಾನಿಲ್ಲಿ ಒಬ್ಬೊಬ್ರನ್ನೇ ಇಂಟ್ರೊಡ್ಯೂಸ್ ಮಾಡೋಕ್ಕಾಗೋದಿಲ್ಲ, ಸೊ ಹಾಗೆ ರ್ಯಾಂಡಮ್ ಆಗಿ ಹೇಳ್ಕೊಂಡು ಹೋಗ್ತೀನಿ. ಸೊ ಇಲ್ಲೆಲ್ಲ ಹಾಗೆ ಪ್ರಿಪ್ರೇಷನ್ ಆಗ್ತಾ ಇದೆ. ನಮ್ಮ ಲೇಡೀಸ್ ಎಲ್ಲ ರೆಡಿ ಆಗೋದು ಅಡುಗೆ ಆದಮೇಲೆ. ಸೊ ಅಲ್ಲಿ ತನಕ ಸ್ವಲ್ಪ ಅವ್ರಿಗೆ ಕಂಫರ್ಟ್ ಆಗಿರುವಂತಹ ಏನು ಡ್ರೆಸ್ಸಲ್ಲೇ ಇದ್ಕೊಂಡು ಆಮೇಲೆ ಸ್ಯಾರಿ ಚೇಂಜ್ ಮಾಡ್ಕೋತಾರೆ.
ಎಲ್ಲಿ ಕದ್ದಿದ್ದಾನೆ ಅಂತ ಮ್ಯೂಸಿಕ್ ಹಾಕಲ್ಲ ನಾನು. ಬ್ಲ್ಯಾಕ್ ಮಾತ್ರ ಸಕ್ಕಂದಾಯ್ತು. ಬರೋಲಿ ಪ್ರಿಂಟ್ ತೆಗೆದ್ರೆ ಕಾಪಿರೈಟ್ ಹಾಕೋದು.
ಇಂಜಿನಿಯರು ಇಂಜಿನಿಯರು ಅಂತ ನೋಡಿ ಒಂದು ಕಾಪರೇಟ್ ಹಾಕ್ತೀನಿ ಅಂತಿರೋದು. ಹ್ಞೂ ಏನೋ ಸಾಕು.
ಅಮ್ಮ ಇನ್ನೊಂದ್ಸತಿ ಬಲೂನ್.
ಆಗಲ್ಲ ಯಾರು.
ಹಾಂ ನೋಡಿ, ಈಗೆಲ್ಲ ಆಲ್ಮೋಸ್ಟ್ ಪ್ರಿಪ್ರೇಷನ್ ಆದಂಗೆ ಆಯಿತು. ಸೊ ಹಾಗಾಗಿ ಎಲ್ಲರೂ ಇಲ್ಲಿ ಮುದ್ದೆ ಕಟ್ತಾ ಕೂತಿದ್ದಾರೆ. ಮೇಲೆಲ್ಲ ಚಿಕನ್ ಫ್ರೈ ಆಯಿತು, ಮಟನ್ ಸಾಂಬಾರು, ಹಾಗೆಯೇ ಬೋಟಿ ಫ್ರೈ ಮತ್ತು ಅನ್ನ ಸಾಂಬಾರು. ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ. ಹೇಳಿದ್ನಲ್ಲ, ಇಲ್ಲಿ ರೇಖಕ್ಕ ಇದ್ದಾರೆ, ಮಮತಕ್ಕ ಇದ್ದಾರೆ, ಹಾಗೆ ಹೊಸ ಜೋಡಿ ಚಂದನಣ್ಣ ಅವ್ರ ವೈಫ್ ಶ್ವೇತಾ ಇದ್ದಾರೆ. ಲಾಗ್ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನೋಡಿ, ಅವ್ರ ಮದುವೆದು ಲಾಗ್ ಮಾಡಿದ್ದೆ ನಾನು. ಈಗ ನಾನು ಸೆವೆನ್ ಮಂತ್ಸ್ ಪ್ರೆಗ್ನೆಂಟಲ್ಲಿದ್ದೆ ನಾನು ಇವ್ರ ಮದುವೆನಲ್ಲಿ. ಸೊ ಅದು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನೋಡಿ. ಹಾಗೆ ಇಲ್ಲಿ ಭಾಗ್ಯ ಆಂಟಿ ಇದ್ದಾರೆ ನೋಡಿ, ಇವರೇ ಮನೆ ಓನರು ರೂಪಕ್ಕ. ಸೊ ಅಲ್ಲಿ ಸಾಗು ಅಂತ ರೇಗಿಸ್ತಾ ಇದ್ನಲ್ಲ ಅವ್ರು ಅವ್ರ ಮಗ. ಸೊ ಇಲ್ಲೆಲ್ಲ ಮಕ್ಕಳು ಓಡಾಡ್ಕೊಂಡು ಇದ್ದಾರೆ. ಇಲ್ಲಿ ಶೈಲಾ ಆಂಟಿ ಇದ್ದಾರೆ, ಹಾಗೆ ವೇಣುಭಾವ, ಇವರೇ ಶ್ರೀಕಾಂತ್ ಅಂಕಲ್ ಮನೆ ಓನರು. ಸೊ ಈಗ ಎಲ್ಲ ರೆಡಿ ಆಗಿದೆ. ಒಂದು ಸಲ ಬ್ಯಾಟಿಂಗ್ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ ಎಲ್ಲ ಏನಂತ ಅಂದರೆ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಮೆಂಬರ್ಸ್ ಸೇರಿರ್ತೀವಿ ಟೋಟಲಾಗಿ. ಬಟ್ ಅಡುಗೆ ಭಟ್ರು ಇಲ್ದಿರ ಮನೆಯವರೇ ಮಾಡೋದು ತುಂಬ ಕಷ್ಟ. ಬಟ್ ಇಲ್ಲಿ ಎಲ್ಲರೂ ಸೇರಿಕೊಂಡು ಮಾಡೋದ್ರಿಂದ ಅಷ್ಟು ಕಷ್ಟ ಅಂತ ಅನ್ಸೋದಿಲ್ಲ. ಒಬ್ಬೊಬ್ಬರು ಒಂದೊಂದು ಕೆಲಸ ವಹಿಸ್ಕೊಂಡು ಜೆಂಟ್ಸು ಲೇಡೀಸ್ ಇಬ್ಬರು ಸೇರಿಕೊಂಡು ಮಾಡ್ತಾ ಇರ್ತಾರೆ. ಸೊ ಇವತ್ತು ಮೇಘರಾಜಣ್ಣ ಹಾಗೆ ರಮ್ಯಕ್ಕ ಅಂತ ಇದ್ದಾರೆ, ಅವ್ರ ಮಗಳದು ಬರ್ತಡೇ ಇತ್ತು. ಸೊ ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ಲ, ಹಾಗಾಗಿ ಮನಸ್ವಿದು ಬರ್ತಡೇನ ಸೆಲೆಬ್ರೇಷನ್ ಮಾಡಿದ್ವಿ. ತುಂಬ ಚೆನ್ನಾಗಿ ಆಯಿತು.
ಸ್ಮೈಲ್ ಮಾಡ್ಬೇಕು ಅಮ್ಮ ಮನಸ್ವಿ. ಹಾ, ಹಿಂಗೆ. ಅಯ್ಯೋ ಈಗ ಇಲ್ಲಿ ಖುಷಿ.
ನೋಡಿ ಮಕ್ಳು ಕಣ್ಣೆಲ್ಲ ಕೇಕ್ ಮೇಲೆ ಇದೆ. ಕೇಕ್ ಕಟ್ ಮಾಡಿ ಯಾವಾಗ ನನಗೆ ಕೊಡ್ತಾರೆ ಅಂತ ಕಾಯ್ತಾ ಇದ್ದಾರೆ.
ಅವ್ರ ಮೂರು ಜನ ನೋಡು.
ನನ್ನ ಮಗಳಂತೂ ಯಾರ ಜೊತೆನೂ ಹೋಗ್ತಾನೆ ಇರಲಿಲ್ಲ. ನಾನಾಗಬೇಕಿತ್ತು, ಅವ್ರ ಅಪ್ಪ ಜೊತೆ ಹೋಗೋಣೋ ಕಷ್ಟದಲ್ಲಿ ಹೋದ್ಲು. ಸೊ ಹೇಗೋ ಅವ್ರ ಅಪ್ಪ ಜೊತೆ ಕೊಟ್ಟು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಅಂತ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ದೀಕ್ಷಿತಣ್ಣ, ಮೇಘ, ಹಾಗೆ ದೀಕ್ಷಿತಣ್ಣ ಅವ್ರ ಪಾಪು ಎಲ್ಲರೂ ಕೂಡ ಇದ್ದರು. ಇನ್ನೊಂದಷ್ಟು ಜನ ಮಿಸ್ ಆಗಿದ್ದಾರೆ. ಬ್ಯಾಂಗ್ಳೂರವರು ಬಂದಿಲ್ಲ ಫ್ಯಾಮಿಲಿ, ಅವರೊಂದು ಮೂರ್ನಾಲ್ಕು ಫ್ಯಾಮಿಲಿ ಅವರು ಬಂದಿದ್ರೆ ಅವ್ರದ್ದು ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಚೆನ್ನಾಗಿರ್ತಾ ಇತ್ತು.
ಅಕ್ಕು ಕೊಡವ ರಮ್ಯಾ, ಇಷ್ಟಿಷ್ಟು ಇಷ್ಟಿಷ್ಟು ಕಟ್ ಮಾಡು, ಅವ್ರ ಕೈ ಕೊಡು.
ಮಮತಕ್ಕ ಇಲ್ಲಿ.
ಹೋಗಿ ಹೋಗಿ, ಯಾರು ಫೋಟೋ ಫೋಟೋ ಹೋಗಿ.
ಅಜ್ಜಿರೆಲ್ಲ ಬನ್ನಿ.
ಏ, ಒರ್ಸ್ಬೇಕಿತ್ತು ಅದು ಒಂಚೂರು ಮುಖದ್ದಲ್ವಾ?
ನೀನ್ ಬಾ, ನೀನ್ ಯಾಕೆ ಇದು ಮಾಡ್ತಿದ್ಯಾ?
ಹಾ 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 ಫೋಟೋ ಫೋಟೋ ಫೋಟೋ.
ನಿಮಗ್ ಕೊಡ್ಲ? ಹಾಗೆ ಮಗಿನ ಜೊತೆ ಬನ್ನಿ ಎಲ್ಲವ, ಏನ್ ಪರವಾಗಿಲ್ಲ. ಅವಳು ಅದೃಷ್ಟ ಎಲ್ಲ ಬೇಕು ಅಂದ್ರೆ ಸಿಗ್ಬೇಕಲ್ಲ. ಎಲ್ಲಾರ್ಗು ಹೇಳವ, thank you thank you ಅಂತ ಹೇಳವ.
ಹ್ಯಾಪಿ ಬರ್ತ್ಡೇ ಮಾಡವ, ಹ್ಯಾಪಿ ಹ್ಯಾಪಿ ಹ್ಯಾಪಿ.
Thanks ಹೇಳವ ಎಲ್ಲಾರ್ಗು. ಎಲ್ಲ ಆಶೀರ್ವಾದ ಮಾಡಿ.
ಕರ್ಚೀಫ ರಮ್ಯಾ, ಕರ್ಚೀಫ ಬಟ್ಟೆ ಬಂತು.
ಹ್ಯಾಪಿ
ಟೇಬಲ್ ಹುಷಾರು.
ಜೇಬು ಜೇಬಿಲ್ವಾ? ಇಲ್ಲಿ ಇಲ್ಲಿ ಇಲ್ಲಿ.
ಸೊ ಚಿಕ್ಕಮ್ಮ, ಚಿಕ್ಕಪ್ಪತಿರು, ದೊಡ್ಡಪ್ಪತಿರು, ಭಾವಂದರು, ಅಕ್ಕಂದರು, ಮಕ್ಕಳು, ಅತ್ತೆ, ಮಾವ, ಸೊ ಎಲ್ಲ ರಿಲೇಟಿವ್ಸ್ಗೂ ಈಗ ಬಾಯ್ ಹೇಳಿ ನಾವು ಹೊರಟಿದ್ದು ಮತ್ತೆ ಊರಿಗೇನೆ. ಊರಿಗೆ ಹೋಗಿ ನೆಕ್ಸ್ಟ್ ಮಾರ್ನಿಂಗ್ ಮಂಡೇ ಹೊರಡೋಣ ಹಾಸನ್ಗೆ ಅಂತ ಅಂದ್ಬಿಟ್ಟು ಈಗ ಊರಿಗೆ ಬಂದ್ವಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಸಿಗೋಣ. Keep watching my channel. Love you all. Bye.